ಹಾಯ್, ಎಲ್ಲರಿಗೂ ನಮಸ್ಕಾರ. ಈಗ ಥರ್ಡ್ standard ಸ್ಟೂಡೆಂಟ್ಸ್ಗೆ ನಾನು ಬುಕ್ಕಲ್ಲಿರೋದು ಬರೆಸ್ತಾ ಇದ್ದೇನೆ. ಏನಪ್ಪ ಅಂತಂದರೆ ಗ್ಲೋಸರಿ ಮತ್ತು ಅರೇಂಜ್ the words and ಅದರ ಮೀನಿಂಗ್ ಕೂಡ ಬರ್ತಿದ್ದೀನಿ. ಬರೀ ನೋಡೋಣ. ಹಾಯ್, ಬರೆಸ್ಲಿ? ಹಾಂ, ಓಕೆ. ಫಸ್ಟ್ ಏನು ಕೊಟ್ಟಿದ್ದಾರೆ ರೀಡ್ ಮಾಡಬೇಕು. ಒಂದು ನಿಮಿಷ. Use of glossary, arrange the words and find their meaning. Arrange the words beginning with the same letters in alphabetical order. Alphabetical ಆರ್ಡರಲ್ಲಿ ಬರಿಬೇಕು ಅದನ್ನು. ಓಕೆ, ಏನು ಫಸ್ಟ್ ಏನು ಕೊಟ್ಟಾರೆ? Bin, bang, bug, bed, bond, blind, drum, dance, dive, deep, doll, duck ಅಂತ ಕೊಟ್ಟಿದ್ದಾರೆ, ಹೌದಲ್ವಾ? ಹಾಂ, ಫಸ್ಟ್ ಏನು ಬರಿತೀರಾ? ಬ್ಯಾಂಗ್ ಬರಿಬೇಕು. ಫಸ್ಟ್ ಒನ್ ಏನು?
ಇದಕ್ಕೆ
ಬ್ಯಾಂಗ್ ಬರಿಬೇಕು. BANG, bang. Okay, and next bed, BED, bed. Alphabetical ಆಗಿ BED, bed. ಇಲ್ಲ ಐತಲ್ಲ, ಬಿ ಬಿ ಕಣೆ, B B BED, bed. ನೀವು ಕೂಡ ಕವರ್ ಮಾಡ್ಕೋಬೇಕು. ಹಾಂ, okay, BED, bed. And next third one bin, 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 bin. Okay, and next blind, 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 this one BLIND, blind, BLIND. Okay, and then fifth one bond, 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 bond,
stop
BOND, bond. And sixth one bug, BUG, bug. This one BUG, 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 bug. Okay, ಹಾಂ, and then this ಈ ಕಡೆ dance, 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 dance. Okay, and then deep, DEEP, ಇದು BDEEP, deep. Okay, and then dive, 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 DIVE. No, okay, this one. And next doll, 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 doll. ತಿಳಿಯಾತೈತಿ ಎಲ್ಲರಿಗೂ? ಹಾಂ, doll. And next drum, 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 drum. Okay, and then last duck, DUCK, duck. ಇಲ್ಲ ಐತಲ್ಲ, DUCK, duck. Okay, finish. ಹಾಂ, ಓಕೆ. ಆ್ಯಂಡ್ ನೆಕ್ಸ್ಟ್ ಏನಪ್ಪ, arrange the words in alphabetical order and use the glossary to find the meaning in Kannada. Big, bang, bug, bed, bond, blind. ಅಂದ್ರೆ ಏನಪ್ಪ, ಇಂಗ್ಲೀಷಲ್ಲಿ ಇರೋ ವರ್ಡ್ಸ್ ಎಲ್ಲ ಬರ್ಕೋಬೇಕಿಲ್ಲ. ಇಲ್ಲಿ ಇದೆ ಇಲ್ಲ, ಅಷ್ಟ ಎಲ್ಲ ಇದೆ ಅಲ್ಲ, ಅದನ್ನ ಇಲ್ಲಿ ಬರ್ಕೋರಿ, ಹೇಳ್ತೇನಂತ. ಫಸ್ಟ್ ಒನ್ ಬಿನ್ ಬರ್ಕೋ ಇಲ್ಲಿ.
ನೆಕ್ಸ್ಟ್ ಬ್ಯಾಂಗ್, ಇದು ಬ್ಯಾಂಗ್. ಆ್ಯಂಡ್ ನೆಕ್ಸ್ಟ್ ಬಗ್. ಅವೆಲ್ಲ ಬರ್ಕೊಂಬಿಡ್ರಿ. ಆಯ್ತಾ?
ತಡಿ ಅಕ್ಕ, ಇನ್ನು ಒಂದೈತೆ.
ಹಾಂ, ಓಕೆ. ಬಿನ್ ಅಂದ್ರೆ ಏನು? ಆಗಿರುತ್ತದೆ. ಬಿನ್ ಅಂದ್ರೆ ಏನು? ಆಗಿರುತ್ತದೆ, ಆಗಿರುತ್ತದೆ. ಓಕೆ, ನಿಮಗೆ ಅಷ್ಟು ಒತ್ತಕ್ಷರ ಬರಲ್ಲ ಅನ್ಸುತ್ತೆ, ನಾ ಬರುತ್ತೇನೆ. ಬಿನ್ ಅಂದರೆ ಆಗಿರುತ್ತದೆ. ಹಾಂ, ನೆಕ್ಸ್ಟ್ ಬ್ಯಾಂಗ್ ಅಂದ್ರೆ ಅಪ್ಪಳಿಸು.
ಅಪ್ಪಳಿಸು.
ಓಕೆ, ಆ್ಯಂಡ್ then ಮತ್ತೇನು ನೆಕ್ಸ್ಟ್ ಏನೈತೆ? ಬಗ್ಗ.
ಬಗ್ಗ.
ಹಾಂ, ಬಗ್ ಅಂದ್ರೆ ತಗಣಿ. ನೀವೇನಂತೀರಾ? ಹಾಂ, ಏನಂತೀರಾ? ಹಾಂ, ಬೆಡ್ ಅಂದ್ರ ಹಾಸಿಗೆ. ಬಾಂಡ್ ಅಂದ್ರ ಕರಾರು ಪತ್ರ. ನಿಮ್ಗೆ ಗೊತ್ತಾ ಬಾಂಡ್ ಅಂದ್ರ? ಬಾಂಡ್ ಪೇಪರ್ ಸೈನ್ ಮಾಡೋ ಅಂತಾರಲ್ಲ. ಓಕೆ, ಮತ್ತೇನು? ಬ್ಲೈಂಡ್. ಬ್ಲೈಂಡ್ ಅಂದ್ರೆ ಕುರುಡ. ಗೊತ್ತಲ್ಲ ನಿಮ್ಗೆ ಬ್ಲೈಂಡ್ ಅಂದ್ರೆ? ಓಕೆ, ಈಗ ಇಷ್ಟು ಇದು ಫಿನಿಶ್ ಆಯಿತು. ನಿಮಗೆ ಆ್ಯಕ್ಚುಲಿ ಅಷ್ಟು ಗೊತ್ತಾಗಂಗಿಲ್ಲ. ಏನಪ್ಪ ಅಂತಂದ್ರೆ ನಿಮ್ಗೆ ದಿನಕ್ಕೆ ಒಂದೊಂದು ಪ್ಯಾರ ಹೇಳ್ತೇನೆ, ನಿಮಗೆ ಅರ್ಥ ಆಗಬೇಕು. ಓಕೆ, ಇಲ್ಲಿ ಆಲ್ಫಾಬೆಟಿಕಲ್ ಆಗಿ ಬರೆದ್ರಿ. ಇಲ್ಲಿ ಏನು ಮಾಡಿದ್ರಿ? ಇಂಗ್ಲೀಷ್ ಈ ವರ್ಡ್ಸ್ ಬರ್ದ್ಬಿಟ್ಟು ಅದ್ರ ಅರ್ಥ ಬರ್ದ್ರಿ. ಇದು ಇಲ್ಲಿಗೆ ಮುಗೀತು. ಓಕೆ, ನೋಡಿದ್ರಲ್ಲ, ಅರ್ಥ ಆಯ್ತಾ? Okay, bye bye. Okay, bye.